ಸ್ನೇಹಿತರೆ, ಈಗ ವಿಶೇಷವಾಗಿ ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೀನಿ. ನಾಳೆ ಈ ದಿವಸ ಏನೇನು ವಿಶೇಷತೆ ಅದ ಅನ್ನೋದನ್ನು ತಿಳಿಸ್ಕೊಡ್ತೀನಂತ. ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ನಾಳೆ ಈ ದಿವಸ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಶುಕ್ಲಪಕ್ಷೆ ತ್ರಯೋದಶಾತಿಥೌ ಚಂದ್ರವಾಸರೆ ವಿಶಾಖ ನಕ್ಷತ್ರೆ ಶಿವಯೋಗೆ ತೈತಿಲಕರ್ಣೆ. ಸೂರ್ಯ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಚಂದ್ರ ಮತ್ತು ತುಲಾರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸಿದ್ದಾನೆ. ನಾಳೆ ದಿವಸ ತ್ರಯೋದಶಿ ತಿಥಿ ನಮಗೆ 9:35 ಮಾತ್ರ ಅದ. ನಂತರ ಚತುರ್ದಶಿ ತಿಥಿ ಪ್ರಾರಂಭ ಆಗ್ತದೆ. ಇನ್ನು ವಿಶಾಖ ನಕ್ಷತ್ರ ನಾಳೆ 3:31 ಅಂತಂದರೆ 3:30ವರೆಗೂ ನಮಗೆ ವಿಶಾಖ ನಕ್ಷತ್ರ ಆದ ನಂತರ ಅನುರಾಧ ನಕ್ಷತ್ರ ಕಾಲು ಹಾಕ್ತದೆ. ಇನ್ನು ಶಿವಯೋಗ 1:08 ಮಾತ್ರ ಆದ ಮಧ್ಯಾಹ್ನ. ನಂತರ ನಮಗೆ ಸಿದ್ಧಯೋಗ ಪ್ರಾಪ್ತಿಯಾಗ್ತದೆ. ಇನ್ನು ನಾಳೆ ಸೂರ್ಯೋದಯ ಸಮಯ 5:59ಕ್ಕೆ, ಸೂರ್ಯ ಅಸ್ತ ಸಾಯಂಕಾಲ 6:55ಕ್ಕೆ ಸೂರ್ಯ ಅಸ್ತ. ನಾಳೆ ರಾಹುಕಾಲ 7:25ದಿಂದ 9:05ವರೆಗೆ ರಾಹುಕಾಲ ಪ್ರಾಪ್ತಿಯಾಗಲಿರ್ತದೆ. ಆ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಇನ್ನು ಯಮಗಂಡ ಕಾಲ ಕೂಡ ನಾವು ನೋಡಬೇಕಾಗ್ತದೆ. ನಾವು ಪ್ರಯಾಣಕ್ಕೆ ಅತ್ಯಂತ ಮುಖ್ಯ ಅಂತ ಹೇಳ್ತೇವೆ. 10:45ದಿಂದ 12:25ವರೆಗೆ ಯಮಗಂಡ ಕಾಲ ಪ್ರಾಪ್ತಿಯಾಗಲಿಕತ್ತದ. ಇನ್ನು ನಾಳೆ ದಿವಸ ಬಹಳಷ್ಟು ಜನ ಕೇಳ್ತೀರಿ, ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು, ಯಾವ ಯಾವ ವಸ್ತುಗಳಿಂದ ನಮಗೆ ಒಳ್ಳೆಯದಾಗ್ತದೆ ಅಂಥೇಳಿ. ನಾಳೆ ಯಾವುದೇ ಮಹತ್ವದ ಕಾರ್ಯಗಳಿಗೆ ಅಷ್ಟೊಂದು ಶುಭ ಅಲ್ಲ. ಪಂಚಾಂಗಕರ್ತರು ಸ್ಪಷ್ಟವಾಗಿ ಹೇಳ್ತಾರೆ, ನಾಳೆ ಅಶುಭ ದಿನ ಅಂಥೇಳಿ. ಅದಕ್ಕಾಗಿ ನಾಳೆಯ ದಿನದಲ್ಲಿ ಮಹತ್ವದ ಕಾರ್ಯಗಳನ್ನು ಅಷ್ಟೊಂದು ಶುಭ ಅಲ್ಲ ಅಂಥೇಳಿ. ಇನ್ನು ನಾಳೆ ದಿವಸ ಯಾವ ವಸ್ತುಗಳನ್ನು ಖರೀದಿ ಮಾಡಿದರೆ ಒಳ್ಳೆಯದು ಅಂದರೆ, ಅಕ್ಕಿ ಖರೀದಿ ಮಾಡಿದರೆ ಬಹಳಷ್ಟು ಒಳ್ಳೆಯದು, ಚಂದನ ಖರೀದಿ ಮಾಡಿದರೆ ಕೂಡ ಒಳ್ಳೆಯದು. ನಾಳೆ ದಿವಸ ವಿಶೇಷವಾಗಿ ಸ್ಫಟಿಕದಲ್ಲಿ ಮಾಡಿದಂಥ ಮಾಲೆ ಆಗಿರ್ಬೋದು. ಈಗ ಸ್ಫಟಿಕದ ಮೇಲೆ ಮಾಲೆ ಹಾಕ್ಕೊಳ್ತಾರಲ್ಲ, ನೋಡಿರ್ಬೋದು ನೀವು. ಸ್ಫಟಿಕದ ಮಾಲೆಯನ್ನಾಗಿರ್ಬೋದು, ಶಿವಲಿಂಗವನ್ನಾಗಿರ್ಬೋದು, ಈ ರೀತಿಯಾಗಿ ನಾಳೆ ದಿವಸ ಖರೀದಿ ಮಾಡಿದರೆ ಬಹಳಷ್ಟು ವಿಶೇಷತೆ ಅದ. ಇನ್ನು ನಾಳೆ ಹವಳದಿಂದ ಮಾಡಿದಂಥ ವಸ್ತುಗಳನ್ನು ಖರೀದಿ ಮಾಡಬಾರ್ದು. ಹವಳದ ಮುತ್ತುಗಳನ್ನು, ಹವಳದ ಆಭರಣಗಳನ್ನು ನಾಳೆ ದಿವಸ ಖರೀದಿ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ ಅಂಥೇಳಿ. ಇನ್ನು ನಾಳೆ ದಿವಸದ ಪೂಜಾ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಬೆಳಗ್ಗೆ 4:10ದಿಂದ 4:58ವರೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗಲಿಕತ್ತದ. ನಂತರ ಅಮೃತಕಾಲ ಅಂತ ಹೇಳ್ತೀವಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಂತರ ನಮಗೆ ಅಮೃತ ಕಾಲ ಪ್ರಾಪ್ತಿಯಾಗಲಿರ್ತದೆ ನಾಳೆ ದಿವಸ. ವಿಶೇಷವಾಗಿ ಪೂಜೆ ಪುನಸ್ಕಾರಗಳಿಗೆ ಬಹಳಷ್ಟು ಒಳ್ಳೆಯದು ಅಂಥೇಳಿ 5:40ರಿಂದ 7:22ವರೆಗೆ ಅಮೃತ ಕಾಲ ಪ್ರಾಪ್ತಿಯಾಗಲಿರ್ತದೆ. ಬಹಳಷ್ಟು ಒಳ್ಳೆಯ ಸಮಯ ಇದು. ಇನ್ನು ಕೆಲವು ವಸ್ತುಗಳನ್ನ ಖರೀದಿ ಮಾಡಿದರೆ ಒಳ್ಳೆಯದು ಅಂತ ಹೇಳಿದೆ ನಾಳೆ ದಿವಸ. ಆ ವಸ್ತುಗಳಲ್ಲಿ ಯಾವ ಸಮಯದಲ್ಲಿ ನಾವು ಖರೀದಿ ಮಾಡಿದರೆ ಒಳ್ಳೆಯದು ಅಂದರೆ 9:05ರಿಂದ 10:47ವರೆಗೆ ನಮಗೆ ಬಹಳಷ್ಟು ಒಳ್ಳೆಯ ಕಾಲ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ನಾವು ಖರೀದಿಯನ್ನು ಮಾಡ್ಬೋದು. ಇನ್ನು ಖರೀದಿಯಲ್ಲಿ ನಾಳೆ ದಿವಸ ನಿತ್ಯ ಸಾಮಗ್ರಿ ಏನು ಅಡುಗೆಗೆ ಬೇಕೋ ಅವೆಲ್ಲ ಖರೀದಿ ಮಾಡ್ಬೋದು. ಆದರೆ ಮಹತ್ವದ ವಸ್ತುಗಳನ್ನು ನಾಳೆ ದಿವಸ ಖರೀದಿ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ ಅಂಥೇಳಿ. ಇನ್ನು ನಾಳೆ ದಿವಸ ವಿಶೇಷವಾಗಿ ಯಾವ ರಾಶಿಗೆ ಉತ್ತಮ ಚಂದ್ರಬಲ ಅದ ಅನ್ನೋದನ್ನು ಹೇಳಿಬಿಡ್ತೀನಿ. ಮೇಷರಾಶಿ, ವೃಷಭ ರಾಶಿ, ಸಿಂಹರಾಶಿ, ತುಲಾರಾಶಿ, ಧನುರಾಶಿ, ಮಕರ ರಾಶಿಗೆ ಯಥಾವತ್ತಾಗಿ ಚಂದ್ರ ಇನ್ನು ತುಲಾರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಈ ರಾಶಿಗಳಿಗೆ ಚಂದ್ರಬಲ ಅತ್ಯಂತ ಒಳ್ಳೆಯದಿದೆ. ಇನ್ನು ಮೀನರಾಶಿಗೆ ಮತ್ತೆ ಚಂದ್ರ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಅಷ್ಟೊಂದು ಬಲ ಇರುವುದಿಲ್ಲ. ಅದಕ್ಕಾಗಿ ಪೂರ್ವ ಭಾದ್ರಪದ ಕೊನೆಯ ಪಾದ, ಉತ್ತರ ಭಾದ್ರಪದ 4 ಪಾದ, ರೇವತಿ ನಕ್ಷತ್ರದ 4 ಪಾದ, ಈ ಅಷ್ಟೂ ನಕ್ಷತ್ರಗಳಿಗೆ ಅಷ್ಟೊಂದು ಒಳ್ಳೆಯದು ಇರುವುದಿಲ್ಲ. ಇನ್ನು ಚಂದ್ರಬಲ ಇಲ್ದಾಗೂ ಕೂಡ ನಕ್ಷತ್ರ ಬಲ ಇದ್ದಾಗ ಅದಕ್ಕೆ ತಾರಾಬಲ ಅಂತ ಹೇಳ್ತೀವಿ. ಕೆಲವು ಒಳ್ಳೆಯ ಕೆಲಸ ಆಗಿರ್ಬೋದು, ಮಹತ್ವದ ಕೆಲಸಗಳನ್ನಾಗಿರ್ಬೋದು, ತಾರಾಬಲ ಅದನ್ನು ಅಂತ ನಾವು ಮೊದಲು ನೋಡ್ತೀವಿ. ಹೀಗಾಗಿ ತಾರಾಬಲ ಇದ್ದಾಗ ಮಾಡಿದಂಥ ಕೆಲಸ ಯಶಸ್ಸನ್ನು ಕೊಡ್ತದೆ. ಚಂದ್ರಬಲ ಇಲ್ಲದೇ ಇದ್ದರೂ ಕೂಡ ತಾರಾಬಲ ಬೇಕು ಅಂಥೇಳಿ ಯಾವ್ಯಾವ ನಕ್ಷತ್ರಕ್ಕೆ ತಾರಾಬಲ ಅದ ನಾಳೆ ದಿವಸ? ಭರಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರ್ದ್ರ ನಕ್ಷತ್ರ, ಪುಷ್ಯ ನಕ್ಷತ್ರ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರಪದ ಮತ್ತು ರೇವತಿ. ರೇವತಿ ಮತ್ತು ಉತ್ತರ ಭಾದ್ರಪದಕ್ಕೆ ಚಂದ್ರಬಲ ಇಲ್ಲದೇ ಇದ್ದರೂ ಕೂಡ ನಮಗೆ ಇಲ್ಲಿ ತಾರಾಬಲ ಬಹಳಷ್ಟು ಒಳ್ಳೆಯದು. ಇನ್ನು ಕೆಲವರು ಕೇಳ್ತಿರ್ತೀರಿ, ಹೋಮ ಮಾಡಿಸ್ಬೇಕು ನಾಳೆ ದಿವಸ ಮಾಡಿಸ್ಬಹುದಾ ಅಂಥೇಳಿ. ನಾವು ಹೋಮವನ್ನು ಮಾಡಬೇಕು ಅಂದರೆ ಭೂಮಿ ಮೇಲೆ ಅಗ್ನಿವಾಸ ಇದ್ದಾಗ ಮಾಡಿದಂಥ ಹೋಮ ಹವನ ನಮಗೆ ಯಶಸ್ಸನ್ನು ಕೊಡ್ತದೆ. ಅದಕ್ಕಾಗಿ ನಾಳೆ ಅಗ್ನಿವಾಸ ಪೃಥ್ವಿ ಮೇಲೆ 9:35 ತನಕ ಇರೋದ್ರಿಂದ ಅಷ್ಟರೊಳಗೆ ನೀವು ಹೋಮವನ್ನು ಮಾಡ್ಬೋದು. ನಂತರ ಆಕಾಶದಲ್ಲಿ ಅಗ್ನಿವಾಸ ಅಂತ ಹೇಳ್ತೇವೆ. ಇನ್ನು ನಾಳೆ ದಿವಸ ಪೂರ್ವ ದಿಕ್ಕಿಗೆ ದಿಕ್ಷೂಲೆ ಅಂತ ಹೇಳ್ತೀವಿ. ಯಾವುದೇ ಯಾತ್ರೆಯನ್ನು ಮಾಡಬೇಕಾದ್ರೆ ಈ ಸೋಮವಾರ ದಿವಸ ಆ ದಿಕ್ಕಿಗೆ ದಿಕ್ಷೂಲ ಇರೋದ್ರಿಂದ ನಾವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಯಾತ್ರೆಯನ್ನು ಮಾಡೋದ್ರಿಂದ ಸಂಕಷ್ಟಗಳು ಬಹಳಷ್ಟು ಬರ್ತದೆ ಅಂಥೇಳಿ. ಅದಕ್ಕಾಗಿ ಬೇರೆ ದಿಕ್ಕನ್ನು ನಾವು ಯಾವುದೇ ಒಂದು ಶುಭ ಕಾರ್ಯಗಳು, ಮಹತ್ವದ ಕಾರ್ಯಗಳನ್ನು ನಾಳೆ ದಿವಸ ಪೂರ್ವ ದಿಕ್ಕಿಗೆ ಮಾಡೋದು ಬಿಡೋದು ಒಳ್ಳೆಯದು. ನಂತರ ನಾಳೆ ಚಂದ್ರನ ವಾಸ ಪಶ್ಚಿಮ ದಿಕ್ಕಿಗದ, ಅದು 8:50ವರೆಗೆ ಮಾತ್ರ ಬೆಳಗ್ಗೆ. ನಂತರ ಉತ್ತರ ಮತ್ತು ಪಶ್ಚಿಮ ದಿಕ್ಕಿಗೆ ರಾಹುವಿನ ವಾಸ ಪ್ರಾರಂಭ ಆಗ್ತದೆ. ಈ ರೀತಿಯಾಗಿ ನಾಳೆಯಿಂದ ವಿಶೇಷತೆ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.